Hello students, welcome back to College Anna Guide YouTube channel. ನಾನು ಈ ವಿಡಿಯೋದಲ್ಲಿ ನಿಮಗೆ JEE 2026 mains exam session 1, session 2 time table, application fee, category wise ಯಾವ ರೀತಿ ಇರುತ್ತೆ ಮತ್ತು ಪೇಪರ್ ಪ್ಯಾಟರ್ನು ಮತ್ತು ನೀವೆಲ್ಲ ಲೈಕ್ ಏನೆಲ್ಲ ನೀವು ಇನ್ಸ್ಟ್ರಕ್ಷನ್ಸ್ನ ಫಾಲೋ ಮಾಡಬೇಕು ಅಪ್ಲಿಕೇಶನ್ ಹಾಕುವಾಗ. ಇವಾಗ already session 1 JEE mains application ಹಾಕೋದಕ್ಕೆ ಕಾಲ್ಔಟ್ ಮಾಡಿದ್ದಾರೆ. ಅದನ್ನು ಲಾಸ್ಟ್ ಡೇಟ್ ಬಂದುಬಿಟ್ಟು ನವೆಂಬರ್ 27 ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ಯಾವ ರೀತಿ ಹಾಕಬೇಕು, ಏನೆಲ್ಲ ಇದು ಮಾಡಬೇಕು, ಡಾಕ್ಯುಮೆಂಟ್ಸ್ ಎಲ್ಲ ಏನು ಬೇಕು ಅನ್ನೋದನ್ನ ಕ್ಲಿಯರಾಗಿ ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡ್ತೀನಿ ಗೈಸ್, ಓಕೆನಾ? ನೀವು ನೋಡಿರೋ ಹಾಗೆ ಇವಾಗ ಆಲ್ರೆಡಿ ಏನಂತಂದರೆ ಅಪ್ಲಿಕೇಶನ್ ಫಾರ್ಮ್ ಹಾಕೋಕ್ಕೆ ಟೈಮ್ ಟೇಬಲ್ನ ರಿಲೀಸ್ ಮಾಡಿದ್ದಾರೆ. 31 ಅಕ್ಟೋಬರಿಂದ 27 ನವೆಂಬರ್ವರೆಗೆ ಲಾಸ್ಟ್ ಡೇಟ್ ಇದೆ ನೀವು ಅಪ್ಲಿಕೇಶನ್ ಹಾಕೋಕ್ಕೆ. ಇದು ಬಂದುಬಿಟ್ಟು ಸೆಷನ್ 1 ಪೇಪರ್ಗಷ್ಟೇ, ಓಕೆನಾ ಗೈಸ್? ಸೆಷನ್ 2 ಬಂದುಬಿಟ್ಟು ಏಪ್ರಿಲಲ್ಲಿ ಇರುತ್ತೆ. ಮೇನ್ಸ್ ಎಕ್ಸಾಮ್ಗೆ ಬರೀ ಮೇನ್ಸ್ ಎಕ್ಸಾಮ್ಗೆ ಎರಡು ಪೇಪರ್ಸ್ ಇರುತ್ತೆ, ಸೆಷನ್ 1 ಆ್ಯಂಡ್ ಸೆಷನ್ 2 ಅಂತ. ಅದರಲ್ಲಿ ನಿಮಗೆ ಯಾವುದು ಪೇಪರ್ ಎಕ್ಸಾಮ್ ಪೇಪರಲ್ಲಿ ಜಾಸ್ತಿ ಮಾರ್ಕ್ಸ್ ಬಂದಿರುತ್ತೆ ಅದನ್ನು ಕನ್ಸಿಡರ್ ಮಾಡ್ತಾರೆ. ನೀವು ಒಂದು ಸ್ಟೂಡೆಂಟು ಇವಾಗ ಸೆಷನ್ 1, ಸೆಷನ್ 2 ಎರಡು ಎಕ್ಸಾಮ್ ಕೊಟ್ಟಿದ್ದರೆ, ಸೆಷನ್ 1ನಲ್ಲಿ ಕಡಿಮೆ ಮಾರ್ಕ್ಸ್ ಬಂದಿತ್ತು, ಸೆಷನ್ 2ನಲ್ಲಿ ಜಾಸ್ತಿ ಮಾರ್ಕ್ಸ್ ಬಂದಿತ್ತು ಅಂದರೆ ಸೆಷನ್ 2 ಮಾರ್ಕ್ಸ್ನ ತೊಗೊಂಡ್ಬಿಟ್ಟು ಕೌನ್ಸಿಲಿಂಗ್ ಪ್ರೊಸೆಸಲ್ಲಿ ಹೆಲ್ಪ್ ಆಗುತ್ತೆ. ಇವಾಗ ಒಂದು ಸ್ಟೂಡೆಂಟು ಬರೀ ಸೆಷನ್ 1 ಅಷ್ಟೇ ಬರೆದಿದ್ದಾರೆ, ಸೆಷನ್ 2 ಬರಲಿಲ್ಲ ಅಂತಂದರೆ ಅದೇ ಸೆಷನ್ 1 ಮಾರ್ಕ್ಸ್ನ ಏನಾಗುತ್ತೆ ಕನ್ಸಿಡರ್ ಮಾಡ್ಕೊಂಡ್ಬಿಟ್ಟು ಕೌನ್ಸಿಲಿಂಗ್ ಪ್ರೊಸೆಸ್ಸಲ್ಲಿ ಅವರು ಭಾಗಿಯಾಗ್ಬೋದು. ಇವಾಗ ಏನಂತಂತಂದರೆ, ಸರ್ ನಾನು ಸೆಷನ್ 1 ಅಷ್ಟೇ ಬರಿತೀನಿ, ಆಮೇಲೆ JEE advance ಬರಿತೀನಿ ಅಂತಂದರೆ ಅದು ಕೂಡ ಪರವಾಗಿಲ್ಲ. ನೀವು ಈ ಸೆಷನಲ್ಲಿ ಎರಡು ಮ್ಯಾಂಡೇಟರಿ ಅಂತಿಲ್ಲ, ನೀವು ಒಂದು ಬರೆದ್ರೂ ಪರವಾಗಿಲ್ಲ ಗೈಸ್, ಓಕೆನಾ? ಇವಾಗ ಏನಂತಂದರೆ ಆಲ್ರೆಡಿ ಅವರು NTA ಈ ಎಕ್ಸಾಮ್ ನಡೆಸೋದು ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯಿಂದ ಆಲ್ರೆಡಿ ನೋಟಿಫಿಕೇಷನ್ ಮತ್ತು ಬುಲೆಟಿನ್ ಪಾಯಿಂಟ್ನ ರಿಲೀಸ್ ಮಾಡಿದ್ದಾರೆ. ಸೊ ಅದನ್ನು ಕ್ಲಿಯರಾಗಿ ಮೇನ್ ಮೇನ್ ಏನಿದೆ ಅದಷ್ಟೇ ಈ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಇನ್ನೂ ಏನಾದರೂ ಡೀಟೇಲ್ ಆಗಿ ಬೇಕಂದರೆ ನೀವು ಈ ವಿಡಿಯೋಗೆ ಕಮೆಂಟ್ ಮಾಡಿ, ಈ ರೀತಿ sir like JEE session 1 paper application form ಹಾಕೋದನ್ನ demo ಮಾಡಿ ಅಂತ ನಾನು ಡೆಮೋ ಕೂಡ ಮಾಡಿ ನಿಮಗೆ ತಿಳಿಸ್ತೀನಿ. ಅದಾದಮೇಲೆ ಏನಂತಂದರೆ ಈ ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಇರುತ್ತೆ, ನೀವು ಅದು ಕೂಡ ಜಾಯ್ನ್ ಆಗ್ಬೋದು. ನಾನು ಅಲ್ಲಿ ಬೇಗ ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ, ಕೌನ್ಸಿಲಿಂಗ್ ರಿಲೇಟೆಡ್ ಆಗಲಿ, ಇದು JEE, KCET, MCC ಮತ್ತು ನೀಟ್ ರಿಲೇಟೆಡ್ ಏನೇನಿರುತ್ತೆ ಅದೆಲ್ಲ ಲೈಕ್ ಎಕ್ಸಾಮ್ಸ್ ಅಪ್ಡೇಟ್ಸ್ ಮತ್ತು ಕೌನ್ಸಿಲಿಂಗ್ ಅಪ್ಡೇಟ್ಸ್ ನೀವು ಟಿಲ್ ಡಿಗ್ರಿ ಅಡ್ಮಿಷನ್ ತಗೊಳ್ಳೋವರೆಗೂ ನಾನು ನಿಮಗೆ ಡೀಟೇಲ್ಸ್ನ ಶೇರ್ ಮಾಡ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ನೀವು ನನ್ನ ವಾಟ್ಸಪ್ ಗ್ರೂಪ್ ಜಾಯ್ನ್ ಆಗಿಬಿಟ್ಟು ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, College Anna Guide YouTube ಚಾನಲ್ನ. ಸೊ ನಾನು ಯಾವುದೇ ಒಂದು ವೀಡಿಯೋ ಮಾಡಿದೆ ಅಂತಂದರೆ ನಿಮಗೆ ಬೇಗ ರೀಚ್ ಆಗುತ್ತೆ ನೋಟಿಫಿಕೇಷನ್, ಮತ್ತು ಇದು ಮಾಡ್ಬೋದು. ಸ್ಟೂಡೆಂಟ್ಸ್ ಮತ್ತು ಪೇರೆಂಟ್ಸ್, ಇವಾಗ ಏನಂತಂದರೆ ಸ್ಟೂಡೆಂಟ್ಸ್ ಎಲ್ಲ ಹಾಸ್ಟೆಲಲ್ಲಿ ಇರ್ತಾರೆ, ಪೇರೆಂಟ್ಸ್ ಎಲ್ಲ ವೀಡಿಯೋನ ನೋಡ್ತಾ ಇರ್ತಾರೆ. ನೀವೇನಂತಂದರೆ ವೀಡಿಯೋನ ನೋಡಿಬಿಟ್ಟು ಲೈಕ್ ಮಾಡ್ಕೊಂಡಿಟ್ಟಿರಿ. ಪೇರೆಂಟ್ಸ್ ಮೀಟಿಂಗ್ ಹೋದಾಗ ನಿಮ್ಮ ಮಗು ಅಥವಾ ಮಗಳು ಯಾರಿರ್ತಾರೆ ಅವಾಗ ನೀವು ವೀಡಿಯೋನ ತೋರಿಸ್ಬೋದಿಲ್ಲ, ನೀವೇ ವೀಡಿಯೋನ ನೋಡ್ಕೊಂಡ್ಬಿಟ್ಟು ನೀವು ಕೂಡ ಅಪ್ಲಿಕೇಶನ್ ಫಾರ್ಮ್ನ ಹಾಕ್ಬೋದು. ಇವಾಗ ಬಂದುಬಿಟ್ಟು ಏನಂತಂತಂದರೆ ಇದು ಬಂದುಬಿಟ್ಟು ಟೂ ಪೇಪರ್ಸ್ ಇರುತ್ತೆ, session 1 and session 2 ಅಂತ. ಇದು ಸೆಷನ್ 1 ಅಪ್ಲಿಕೇಶನ್ ಫಾರ್ಮ್ ಇವಾಗ ರಿಲೀಸ್ ಮಾಡಿದ್ದಾರೆ. 31 ಅಕ್ಟೋಬರಿಂದ 27th November up to 9 PM, ಅಂದರೆ ಸಾಯಂಕಾಲ 9 ಗಂಟೆವರೆಗೂ ಓಪನ್ ಇರುತ್ತೆ. Last date of successful transaction ಅಂದರೆ ನೀವು ಎಕ್ಸಾಮ್ ಅಪ್ಲಿಕೇಶನ್ ಫಾರ್ಮ್ ಅನ್ನೋದನ್ನ ಫೀ ಪೇ ಮಾಡಬೇಕಾಗಿರುತ್ತೆ. ಆ ಫೀ ಪೇ ಮಾಡೋದು 27th November up to afternoon 11:50ವರೆಗೆ ನೀವೇನಂತಂದರೆ ಫೀನ ಪೇ ಮಾಡ್ಕೊಳ್ಬೋದು, ಓಕೆನಾ ಗೈಸ್? ಮತ್ತು announcement of the city of examination ಅಂತಂದರೆ ನಿಮ್ಮ ಯಾವ ಸಿಟಿನಲ್ಲಿ ನಿಮ್ಮ ಸೆಂಟರ್ ಬಂದಿದೆ ಎಕ್ಸಾಮ್ಗೋಸ್ಕರ ಅಂತ ಹೇಳಿ ಯಾವಾಗ ಹೇಳ್ತಾರೆ ಅಂತಂದರೆ ಫಸ್ಟ್ ವೀಕ್ ಆಫ್ ಜನವರಿ, ಜನವರಿನಲ್ಲಿ 2026 ಜನವರಿ ಫಸ್ಟ್ ವೀಕಲ್ಲಿ ಅದನ್ನು ಹೇಳ್ತಾರೆ ಗೈಸ್, ಓಕೆನಾ? ಮತ್ತು ಡೌನ್ಲೋಡ್ ಅಡ್ಮಿಟ್ ಕಾರ್ಡು, ಹಾಲ್ ಟಿಕೆಟ್ನ ನೀವು ಯಾವಾಗ ಡೌನ್ಲೋಡ್ ಮಾಡ್ಕೊಳ್ಳೋಕೆ ಬರುತ್ತೆ ಅಂತಂದರೆ will be announce later on the website ಅಂತ ಹೇಳ್ತಿದ್ದಾರೆ. ಅಂತಂತಂದರೆ ಅದು ಕೂಡ ಫಸ್ಟ್ ವೀಕ್ ಆಫ್ ಜನವರಿನಲ್ಲೇ ಬರುತ್ತೆ. ಸೊ ನೀವೇನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಕ್ಸಾಮಿನೇಷನ್ ಡೇಟ್ ಯಾವಾಗಿರುತ್ತೆ ಅಂತಂದರೆ 21 ಜನವರಿಯಿಂದ 30 ಜನವರಿವರೆಗೆ ಇರುತ್ತೆ ಗೈಸ್, ಓಕೆನಾ? 9 ಡೇಸ್ ಎಕ್ಸಾಮ್ನ ಇರುತ್ತೆ ಇನ್ಕ್ಲೂಡೆಡ್. 21ಇಂದ 30ವರೆಗೆ ಇರುತ್ತೆ. ಅದರಲ್ಲಿ ಯಾವ ಡೇಟ್ ಆದರೂ ಇರ್ಬೋದು ನಿಮ್ಮದು. ಮತ್ತು ಯಾವ ಪೇಪರ್ ಟೈಮ್ ಟೇಬಲ್ ಶಿಫ್ಟ್ಸ್ ಇರುತ್ತೆ ಅಲ್ಲಿ, ಮಾರ್ನಿಂಗ್ ಮತ್ತು ಆಫ್ಟರ್ನೂನ್ ಶಿಫ್ಟ್ಸ್ ಅಂತ, ಯಾವ ಶಿಫ್ಟಲ್ಲಿ ಕೂಡ ನಿಮ್ಮದು ಎಕ್ಸಾಮಿನೇಷನ್ ನಡಿಬೋದು. ಮತ್ತು ಸೆಂಟರ್ ಡೇಟ್ ಮತ್ತು ಶಿಫ್ಟ್ ಎಲ್ಲಿ ಇದೆ ಅಂತ ನೀವು ಯಾವಾಗ ನೋಡ್ಕೊಳ್ಳೋಕ್ಕಾಗೋದು ಅಂತಂದರೆ ಅದು ಅಡ್ಮಿಟ್ ಕಾರ್ಡ್ ಬಂದಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಅಡ್ಮಿಟ್ ಕಾರ್ಡಲ್ಲಿ ಮೆನ್ಷನ್ ಮಾಡಿದ್ದಿರುತ್ತೆ ಕ್ಲಿಯರಾಗಿ, ನೀವು ಅದನ್ನು ನೋಡ್ಕೋಬೋದು. ಮತ್ತು display of recorded response of the answer key ಅಂತಂತಾರೆ. ಎಕ್ಸಾಮ್ ಆದಮೇಲೆ ನೀವು ಇದೇನಂತಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ, CBT. ಯಾವುದೇ ಪೆನ್ನು ಪೇಪರು ಮತ್ತು OMR seat ಆ ಥರ ಇರೋದಿಲ್ಲ. ಅದು ಆನ್ಸರ್ ಕೀ ಯಾವಾಗ ಬರುತ್ತೆ ಅಂತಂದರೆ announce later on the website. Exam ಆದಮೇಲೆ ವೆಬ್ಸೈಟಲ್ಲಿ, NTA ವೆಬ್ಸೈಟಲ್ಲಿ ರಿಲೀಸ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನೀವು ವೇಟ್ ಮಾಡಬೇಕಾಗುತ್ತೆ. ವೆಬ್ಸೈಟ್ ಯಾವುದಂತಂದರೆ ww.nta.ac.in ಅಂತ ಇದೆ. ಇನ್ನೊಂದು JEEmainNTA.nic.in ಅಂತ ಕೂಡ ಇರುತ್ತೆ ಗೈಸ್, ಓಕೆನಾ? ಜಾಸ್ತಿ ಜನ JEE mains ಅಂತ ಇರುತ್ತಲ್ಲ, ಈ ವೆಬ್ಸೈಟ್ನೇ ಫಾಲೋ ಮಾಡೋದು. ಇದು ಮತ್ತು NTA ಎರಡು ಸೇಮ್ ಇರುತ್ತೆ. ಇದು ಮೋಸ್ಟ್ ಫ್ರೀಕ್ವೆಂಟಿಯಾಗಿ ಯೂಸ್ ಮಾಡ್ತಾರೆ ಅಂತಂದರೆ ಲೈಕ್ ಅಪ್ಲಿಕೇಶನ್ ಬೇಗ ಲೈಕ್ ಗೊತ್ತಾಗುತ್ತೆ ಯಾವ ಥರ ಯೂಸ್ ಮಾಡಬೇಕು ಅನ್ನೋದು, ಯಾವ ಥರ Registration ಮಾಡೋದು. ಸೊ ಅದಕ್ಕೋಸ್ಕರ ಮತ್ತು ಕೌನ್ಸ್ಲಿಂಗ್ ಕೂಡ ನಿಮಗೆ JEE ಇದರಲ್ಲೇ ನಡೆಯುತ್ತೆ, ಈ ಪೋರ್ಟಲಲ್ಲೇ. ಸೊ ಅದಕ್ಕೋಸ್ಕರ ಇದನ್ನೇ ಯೂಸ್ ಮಾಡಿಬಿಟ್ಟು ಅಪ್ಲಿಕೇಶನ್ನ ಹಾಕಿ ಅಂತ ನಾನು ಗೈಡ್ ಮಾಡ್ತಾ ಇರ್ತೀನಿ. ಆಮೇಲೆ declaration of the result on the NTA website ಏನಂತಂದರೆ ಯಾವಾಗ ನಿಮ್ಮ ಈ JEE Main session 1 result ಬರುತ್ತೆ ಅಂತಂದರೆ ಬೈ 12th February. ಅಂದರೆ 12th ಫೆಬ್ರವರಿಗೆ ಬರುತ್ತೆ ಅಂತ ಏನಿಲ್ಲ, 12th February ಆದಮೇಲೆ ಯಾವಾಗ ಕೂಡ ಅವರು ಪೋಸ್ಟ್ ಮಾಡ್ಬೋದು ಅಂತ ಹಾಕಿದ್ದಾರೆ. ಟೆಂಟೇಟಿವ್ ಅಂದರೆ ತಾತ್ಕಾಲಿಕ, ಇದು ಕೂಡ ಚೇಂಜ್ ಆಗ್ಬೋದು. ಮತ್ತು ಏನಂತಂದರೆ ಇವಾಗ ಪೇಪರ್ ಬಂದುಬಿಟ್ಟು 13 ಲ್ಯಾಂಗ್ವೇಜಸಲ್ಲಿ ಇರುತ್ತೆ ಗೈಸ್, ಓಕೆನಾ? ಹಿಂದಿ, ಇಂಗ್ಲೀಷ್, ಅಸ್ಸಾಂ, ಬೆಂಗಾಲಿ, ಒಂದು ರೂರಲ್ ಲ್ಯಾಂಗ್ವೇಜು ಮತ್ತು ಹಿಂದಿ ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದಿರುತ್ತೆ. ನೀವು ಕರ್ನಾಟಕ ಸ್ಟೂಡೆಂಟ್ಸ್ ಏನಂದರೆ ಕನ್ನಡ ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೋದು. ಇಲ್ಲ ನೀವು ಬೇರೆ ಸ್ಟೇಟ್ದವ್ರಾಗಿರ್ತೀರ ಬಟ್ ಕರ್ನಾಟಕ ಕಾಲೇಜಸಲ್ಲೇ ಓದ್ತಾ ಇದ್ರ ಅಂದರೂ ನೀವು ಇಂಗ್ಲೀಷ್ ಮರಾಠಿ, ಇಂಗ್ಲೀಷ್ ಹಿಂದಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೋದು, based on your convenient guys, ಓಕೆನಾ?
ಮತ್ತು ಏನಂತಂದರೆ ಸೆಷನ್ 1 ಸೆಷನ್ 2 ಅಂತ ಹೇಳಿದ್ನಲ್ಲ, ಅಪ್ಲಿಕೇಶನ್ ಫೀ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಇವಾಗ ನಾನು ಏನೇ ಹೇಳಕ್ಕೆ ಹೋಗಿರ್ತೀನಿ ವೀಡಿಯೋದಲ್ಲಿ ಅಪ್ಲಿಕೇಶನ್ ಫೀನ, ಅದು ಬಂದುಬಿಟ್ಟು ಸೆಷನ್ 1ಗೆನೆ. ಸೆಷನ್ ಸೆಕೆಂಡ್ ಏಪ್ರಿಲಲ್ಲಿ ಇರುತ್ತಲ್ಲ, ಅದೇನಾದರೂ ನೀವು ಅಪ್ಲೈ ಮಾಡ್ತಿದ್ರೆ ಆವಾಗ ಕೂಡ ನೀವು ಅಮೌಂಟ್ನ ಪೇ ಮಾಡಿ ಇದು ಮಾಡ್ಬೋದು. ಬಟ್ ಅಪ್ಲಿಕೇಶನ್ ನಂಬರು ಅದೆಲ್ಲನೂ ಸೇಮ್ ಇರುತ್ತೆ, ಪಾಸ್ವರ್ಡ್ ಎಲ್ಲನೂ ಸೇಮ್ ಇರುತ್ತೆ ಗೈಸ್, ಓಕೆನಾ? ಇದು ಟೋಟಲ್ ಆನ್ಲೈನ್ ಮುಖಾಂತರ ಹಾಕೋಕ್ಕಾಗೋದು, ಆಫ್ಲೈನ್ ಅಪ್ಲಿಕೇಶನ್ ಹಾಕೋಕ್ಕಾಗೋದಿಲ್ಲ. ಮತ್ತು per candidate only one application ಮಾತ್ರ ಹಾಕಬೇಕು ಗೈಸ್, ಓಕೆನಾ? ನೀವೇನಾದರೂ ಡೂಪ್ಲಿಕೇಟ್ ಒಂದರಲ್ಲಿ ಹಾಕಿರ್ತೀರ, ಅದೇನೋ ಮಿಸ್ಟೇಕ್ ಆಗಿರುತ್ತೆ ಅಂತ ಮತ್ತೊಂದು ಹಾಕಕ್ಕೆ ಹೋಗಿದ್ರೆ ಅದು ಕೂಡ ತೊಗೊಂಡಿದ್ರು ನಿಮ್ಮ ರಿಸಲ್ಟ್ ಏನಾಗಿರುತ್ತೆ ಪಬ್ಲಿಷ್ ಮಾಡೋ ಟೈಮಲ್ಲಿ ಪಬ್ಲಿಷ್ ಆಗಲ್ಲ, ಓಕೆನಾ? ಇವಾಗ ಏನಾದರೂ ಹಾಕೋಕ್ಕೆ ಆಗಲ್ಲ ಎರಡೆರಡು ಅಪ್ಲಿಕೇಶನು. ನೀವೇನಾದರೂ ಲೈಕ್ ಎಡಿಟ್ ಆಗಲಿ, ಏನಾದರೂ ಡಾಕ್ಯುಮೆಂಟ್ಸ್ ಎಡಿಟ್ ಆ ಥರ ಆಗಿ ಏನಾದರೂ ಮಾಡಿದರೂ ಕೂಡ ನಿಮ್ಮ ರಿಸಲ್ಟ್ ಏನಾಗುತ್ತೆ ಪಬ್ಲಿಷ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನೀವೇನಾದರೂ ಮಿಸ್ಟೇಕ್ ಮಾಡಿದರೂ ಕೂಡ ವೇಟ್ ಮಾಡಿ, ಎಡಿಟ್ ವಿಂಡೋ ಅಂತ ಓಪನ್ ಮಾಡಿರ್ತಾರೆ, ಆವಾಗ ನೀವು ನಿಮ್ಮ ಅಪ್ಲಿಕೇಶನ್ನ ಎಡಿಟ್ ಮಾಡ್ಕೊಳ್ಬೋದು. ಸೊ ಅದಕ್ಕೋಸ್ಕರ ಏನು ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಇಲ್ಲಿ ಬಂದುಬಿಟ್ಟು ಎಕ್ಸಾಮಿನೇಷನ್ ಪ್ಯಾಟರ್ನ್ ಯಾವ ಥರ ಇರುತ್ತೆ, ಪೇಪರ್ಸ್ ಪ್ಯಾಟರ್ನ್ ಯಾವ ಥರ ಇರುತ್ತೆ ಅಂತ. ಪೇಪರ್ 1 ಬಂದುಬಿಟ್ಟು ಬಿ ಟೆಕ್ ಅಂತ, ಪೇಪರ್ 2A ಬಂದುಬಿಟ್ಟು ಬಿ ಆರ್ಕಿಟೆಕ್ಚರ್, ಪೇಪರ್ 3B ಬಂದು ಬಿ ಪ್ಲ್ಯಾನಿಂಗ್. ಏನಂತಂದರೆ ಇದು ಪೇಪರ್ 1, ಇದು ಯಾವ ಥರ ಅಂದರೆ ನಿಮಗೆ ಬಿ ಆರ್ಕಿಟೆಕ್ಚರು ಮತ್ತು ಬಿ ಪ್ಲ್ಯಾನಿಂಗಲ್ಲಿ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಕೂಡ ಇದು ಕೂಡ ನೀವು ಅಪ್ಲೈ ಮಾಡ್ಬೋದು. Most of the students apply ಮಾಡೋದು ಪೇಪರ್ 1, ಓಕೆನಾ? ಇದರಲ್ಲಿ ಯಾವ ಥರ ಇರುತ್ತೆ ಅಂದರೆ ಇವಾಗ ಸ್ಟೂಡೆಂಟ್ಸ್ ಕೇಳ್ತಾರೆ, ಸರ್ ನಾವು paper 1, paper 2A, paper 2B ಎಲ್ಲನೂ ಅಪ್ಲೈ ಮಾಡಬೇಕು, ಎಲ್ಲನೂ ಎಕ್ಸಾಮ್ ಕೊಡಬೇಕಂತ. ಅಲ್ಲ, ಹಾಗಲ್ಲ. ಇದರಲ್ಲಿ ನಿಮ್ಗೆ ಯಾವ್ದಾವ್ದು ಇಂಟ್ರೆಸ್ಟ್ ಇದೆ ಅದು ಕೊಡಬೇಕು. ಪೇಪರ್ 1 ಕೊಟ್ಟಿದ್ದರೆ ನೀವು ಯಾವ ರೀತಿ ಎಕ್ಸಾಮ್ಸ್ ಇರುತ್ತೆ, ಎಷ್ಟು ಕ್ವಶನ್ಸ್ ಇರುತ್ತೆ ಮತ್ತು ಏನಿರುತ್ತೆ ಅನ್ನೋದನ್ನ ಹೇಳ್ತೀನಿ, ಓಕೆನಾ ಗೈಸ್? ನಿಮಗೆ ಬಿ ಆರ್ಕಿಟೆಕ್ಚರ್ ಮತ್ತು ಬಿ ಪ್ಲ್ಯಾನಿಂಗ್ ಇಷ್ಟ ಇಲ್ಲ ಅಂತಂದರೆ ಬರೀ ಪೇಪರ್ 1 ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇದು ಮಾಡ್ಕೊಳ್ಳಿ. ಅದರಲ್ಲಿ ಮ್ಯಾಥಮೆಟಿಕ್ಸ್ ಇರುತ್ತೆ ಒಂದು ಪೇಪರು, ಫಿಸಿಕ್ಸು ಮತ್ತು ಕೆಮಿಸ್ಟ್ರಿ, ಈ 3 ಲ್ಯಾಂಗ್ವೇಜಸ್ ಪೇಪರ್ ಇರುತ್ತೆ. ಸೊ ಅದರಲ್ಲಿ ಏನಂತಂತಂದರೆ section 1, section A, section B ಅಂತ ಇರುತ್ತೆ. ಸೆಕ್ಷನ್ ಎ ಅಂತಂದರೆ 20-20 ಕ್ವಶನ್ಸ್ ಇರುತ್ತೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು. ಸೆಕ್ಷನ್ ಬಿ ಅಂತಂತಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 2 ಸೆಕ್ಷನ್ಸ್ ಇರುತ್ತೆ. Section 1 multiple choice questions ಇರುತ್ತೆ ಮತ್ತು will contain questions whose answers are to be filled in a numeric value ಅಂತ. ಈ ಐದೈದು ಏನೇ ಕ್ವಶನ್ಸ್ ಇರುತ್ತೆ, ಅದರ ಆನ್ಸರ್ನ ನೀವು ನ್ಯೂಮರಿಕ್ ವ್ಯಾಲ್ಯೂವಲ್ಲಿ ಎಂಟರ್ ಮಾಡಬೇಕು ಅಂತ ಇಲ್ಲಿ ಗೈಡೆನ್ಸ್ನ ಕೊಟ್ಟಿದ್ದಾರೆ. So there will be a negative mark for incorrect answers in both section. ಏನಂತಂದರೆ ನೆಗೆಟಿವ್ ಇರುತ್ತೆ ಇದರಲ್ಲಿ ಮಾರ್ಕ್ಸ್. ನೀವೇನಾದರೂ ರಾಂಗ್ ಆನ್ಸರ್ ಹಾಕಿದರೆ ನಿಮ್ಮ ಅದನ್ನು ನೆಗೆಟಿವ್ ಮಾರ್ಕ್ಸಲ್ಲಿ ಹೋಗುತ್ತೆ. ಸೊ ಅದಕ್ಕೋಸ್ಕರ ನಿಮ್ಗೆ ಗೊತ್ತಿಲ್ಲ ಆನ್ಸರು ಅಂತಂತಂದರೆ ಅದಕ್ಕೆ ಏನು ಟಚ್ ಮಾಡೋಕ್ಕೆ ಹೋಗಬೇಡಿ, ಹಾಗೆ ಇಟ್ಟಿರಿ. ಮತ್ತು ಈ ಎಕ್ಸಾಮಿನೇಷನ್ ಬಂದುಬಿಟ್ಟು ಪೆನ್ ಆ್ಯಂಡ್ ಪೇಪರ್ ಇರೋದಿಲ್ಲ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ. ನೀವು ಸಿಸ್ಟಮ್ ಇರುತ್ತೆ ನಿಮ್ಮ ಎಕ್ಸಾಮಿನೇಷನ್ ಸೆಂಟರಲ್ಲಿ, ಅಲ್ಲಿ ಹೋಗ್ಬಿಟ್ಟು ಸಿಸ್ಟಮಲ್ಲಿ ನೀವು ಲಾಗಿನ್ ಆಗಿಬಿಟ್ಟು ಅಲ್ಲಿ ನೀವು ಇದು ಮಾಡ್ಬೋದು, ಎಕ್ಸಾಮ್ನ ಅಟೆಂಡ್ ಆಗ್ಬೋದು. ಯಾವ ಶಿಫ್ಟ್ ಅಂತಂದರೆ ಫಸ್ಟ್ ಶಿಫ್ಟು ಮಾರ್ನಿಂಗ್ 9 ಗಂಟೆಯಿಂದ 12 ಗಂಟೆವರೆಗೆ ಇರುತ್ತೆ, 3 ಅವರ್ಸ್ ಎಕ್ಸಾಮ್ ಇರುತ್ತೆ. ಸೆಕೆಂಡ್ ಶಿಫ್ಟ್ ಬಂದುಬಿಟ್ಟು 3ಯಿಂದ ಈವ್ನಿಂಗ್ 6ವರೆಗೂ ಇರುತ್ತೆ, ಆಫ್ಟರ್ನೂನ್ 3ಯಿಂದ. ಸೊ ಇದು ಕೂಡ 3 ಅವರ್ಸ್ ಇರುತ್ತೆ. ಈ ಶಿಫ್ಟ್ನ ಅವರೇ ನಿಮ್ಮ ಅಡ್ಮಿಟ್ ಕಾರ್ಡಲ್ಲಿ, ಹಾಲ್ ಟಿಕೆಟಲ್ಲಿ ಮೆನ್ಷನ್ ಮಾಡಿರ್ತಾರೆ. ಬೇಸ್ಡ್ ಆನ್ that ನೀವು ಎಕ್ಸಾಮ್ಗೆ ಅಟೆಂಡ್ ಆಗೋದಿರುತ್ತೆ ಗೈಸ್, ಓಕೆನಾ? ಎಕ್ಸಾಮಿನೇಷನ್ ಸೆಂಟರ್ ಕೂಡ ನೀವು ಏನು ಅಪ್ಲಿಕೇಶನ್ ಹಾಕುವಾಗ ಸೆಲೆಕ್ಟ್ ಮಾಡ್ಕೊಂಡಿರ್ತೀರ ಅದರಲ್ಲಿ ಒಂದಾಗಿರುತ್ತೆ. 3 ಎಕ್ಸಾಮಿನೇಷನ್ ಸೆಂಟರ್ ನೀವು ಎಂಟರ್ ಮಾಡಿರ್ತೀರ, ಅದರಲ್ಲಿ ಯಾವುದಾದ್ರೂ ಒಂದಾಗಿರುತ್ತೆ. ಸೊ ನಿಮಗೆ ಕನ್ವೀನಿಯೆಂಟ್ ಆಗೋ ಥರ ಇರೋ ಎಕ್ಸಾಮಿನೇಷನ್ ಸೆಂಟರ್ನ ಇದು ಮಾಡ್ಕೊಳ್ಳಿ. ನಿಮ್ಮ ನಿಯರರ್ ಯಾವುದಾದ್ರೂ ಇದ್ದರೆ ಅದು ಸೆಲೆಕ್ಟ್ ಮಾಡ್ಕೊಳ್ಳೋದು ಬೆಸ್ಟ್ ಅಂತ ನನ್ನ ಗೈಡೆನ್ಸ್ ಇರುತ್ತೆ ಅಲ್ಲಿ. ಇವಾಗ ನಾನು ಎಕ್ಸಾಮಿನೇಷನ್ ಫೀ ಬಗ್ಗೆ ಹೇಳ್ತೀನಿ, ಅದಾದಮೇಲೆ ಕ್ವಿಕ್ಕಾಗಿ ಹೇಳಿರ್ತೀನಿ ನೀವು ಯಾವ ಥರ ಅಪ್ಲೈ ಮಾಡ್ಕೊಳ್ಬೋದು ಅಂತ. ಆಮೇಲೆ ಡೆಮೋ ವೀಡಿಯೋ ಬೇಕಂದರೆ ನೀವು ಈ ವಿಡಿಯೋಗೆ ಡೆಮೋ ಡೆಮೋ ವೀಡಿಯೋ ಅಂತ ಕಮೆಂಟ್ ಹಾಕಿರಿ. ಒಂದು ಸ್ವಲ್ಪ ಜನ ಹಾಕಿದ್ರಿ ಅಂತಂದರೆ ನಾನು ಡೆಮೋ ವೀಡಿಯೋ ಕೂಡ ಮಾಡಿ ನಿಮಗೆ ಕ್ಲಿಯರಾಗಿ ಹೇಳಿರ್ತೀನಿ. ನಿಮಗೆ ಏನೇ ಕ್ವಶನ್ಸ್ ಇರಲಿ ಈ ವಿಡಿಯೋಗೆ ಕಮೆಂಟ್ ಹಾಕಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಏನಕ್ಕಂತಂದರೆ ನಾನು ಯಾವುದೇ ಒಂದು ಅಪ್ಡೇಟ್ಸ್ ಮಾಡಿರಲಿ, ವೀಡಿಯೋಸ್ನು ಆಗಲಿ ಯಾವುದೇ ಒಂದು ಅಪ್ಡೇಟ್ಸ್ ಮುಖಾಂತರ ನಿಮಗೆ ತಿಳಿಸೋದಾಗಿರಲಿ, ನಾನು ವೀಡಿಯೋ ಮಾಡ್ತೀನಿ. ಆ ವಿಡಿಯೋನ ನಿಮ್ಗೆ ರೀಚ್ ಆಗಬೇಕು ಅಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡಿರಬೇಕು, ಓಕೆನಾ ಗೈಸ್? ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಇರುತ್ತೆ, ಅದನ್ನು ಅನೇಬಲ್ ಮಾಡ್ಕೊಂಡಿರಿ. ಇವಾಗ ಬಂದುಬಿಟ್ಟು ಫೀ ಸ್ಟ್ರಕ್ಚರು ಇನ್ನೊಂದು ಸೆಷನ್ 2 ಇವಾಗ ಏನು ಡಿಸ್ಕಸ್ ಮಾಡೋದು ಬೇಡ ಗೈಸ್, ಅದು ಏಪ್ರಿಲಲ್ಲಿ ಇರುತ್ತೆ, ಅಪ್ಲೈ ಮಾಡೋದು ಜನವರಿನಲ್ಲಿ ಇರುತ್ತೆ ಅಪ್ಲಿಕೇಶನ್ ಫಾರ್ಮ್. ನಾನು ಅವಾಗ ವೀಡಿಯೋ ಮಾಡ್ತೀನಿ, ನೀವು ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಗಿರುತ್ತೆ, ವೀಡಿಯೋಸ್ ನೋಟಿಫಿಕೇಷನ್ ಬರುತ್ತೆ. ಸೊ ಕನ್ಫ್ಯೂಸ್ ಆಗೋದು ಬೇಡ. ಸೆಷನ್ 2 ಇವಾಗ ಟೋಟಲ್ ನಾವೇನು ಮಾಡೋಣ ಅಂತಂದರೆ ಸೈಡಲ್ಲಿ ಇಟ್ಟಿರೋಣ. ಮತ್ತು ಇವಾಗ ಆಲ್ರೆಡಿ ನಾನು ಟೈಮಿಂಗ್ ಎಕ್ಸ್ಪ್ಲೇನ್ ಮಾಡಿದೆ, ಶಿಫ್ಟ್ ಎಕ್ಸ್ಪ್ಲೇನ್ ಮಾಡಿದೆ. Fee Structure ಬಂದುಬಿಟ್ಟು ಈ ಥರ ಇರುತ್ತೆ ಗೈಸ್, ಓಕೆನಾ? ಜನರಲ್ ಸ್ಟೂಡೆಂಟ್ಸು ಮೇಲ್ ಫೀಮೇಲ್ಗೆ, ಮೇಲ್ಗೆ ಎಷ್ಟಿರುತ್ತೆ ಅಂತಂದರೆ 1000 ಇರುತ್ತೆ, ಫೀಮೇಲ್ಗೆ 800 ಇರುತ್ತೆ. ಇದನ್ನು ನೀವು ಆನ್ಲೈನ್ ಮುಖಾಂತರ ಪೇ ಮಾಡ್ಕೊಳ್ಬೋದು, using PhonePe, debit card, credit card, ಆ ಥರ UPI ನೀವೇನಿರುತ್ತೆ ಅದನ್ನು ಮಾಡ್ಬೋದು. ಜನರಲ್ EWS OBC ಸ್ಟೂಡೆಂಟ್ಸ್ಗೆ ಏನಂತಂದರೆ ಮೇಲ್ಗೆ 900 ಇರುತ್ತೆ, ಫೀಮೇಲ್ ಸ್ಟೂಡೆಂಟ್ಸ್ಗೆ 800 ಇರುತ್ತೆ. SC ST OBC PWD ಏನಿದ್ದಾರೆ ಮೇಲ್ ಸ್ಟೂಡೆಂಟ್ಸ್ಗೆ 500 ಇರುತ್ತೆ, ಫೀಮೇಲ್ ಸ್ಟೂಡೆಂಟ್ಸ್ಗೆ 500 ಇರುತ್ತೆ. ಥರ್ಡ್ ಜೆಂಡರ್ ಅಂದರೆ ಟ್ರಾನ್ಸ್ಜೆಂಡರ್ಸ್ ಯಾರು ಇರ್ತಾರೆ ಅವ್ರಿಗೆ ಕೂಡ 500 ರುಪೀಸ್ ಇರುತ್ತೆ ಅಲ್ಲಿ ಫೀಸ್ ಬಂದುಬಿಟ್ಟು, ಓಕೆನಾ ಗೈಸ್? ನೀವು ಇದಷ್ಟೇ ಪೇ ಮಾಡ್ಕೊಂಡ್ಬಿಟ್ಟು ನೀವು ಅಪ್ಲಿಕೇಶನ್ನ ಕಂಪ್ಲೀಟ್ ಮಾಡ್ಬೋದು. ಇದು ಬಂದುಬಿಟ್ಟು Fee Structure ಆಗಿರುತ್ತೆ ಎಲ್ರಿಗೂ. ಮತ್ತು 3 ಇಂಪಾರ್ಟೆಂಟ್ ಥಿಂಗ್ಸ್ ಏನಂತಂದರೆ ನಿಮ್ಮ signature should be signature file. ನೀವು ಸಿಗ್ನೇಚರ್ ಮಾಡಿಬಿಟ್ಟು ಇದು ಮಾಡ್ತಾ ಇರ್ತಾರಲ್ಲ, ಅದು JPG ಇಲ್ಲ JPEG ಫಾರ್ಮೆಟಲ್ಲಿ ಇರಬೇಕಂತಂದರೆ ಕ್ಲಿಯರ್ ಎಲಿಜಿಬಲ್ ಅಂದರೆ ಫೋಟೋ ಕಾಪಿ ಇರಬೇಕು. ಅದು ಸೈಜ್ ಬಂದುಬಿಟ್ಟು 10 to 100 KB ಇರಬೇಕು. ಮತ್ತು ಸ್ಕ್ಯಾನ್ ಕಾಪಿ ಆಫ್ 10th, ನಿಮ್ಮ 10th marks card ಏನಂತಂತಂದರೆ ಅದು ಕೂಡ PDF ಫಾರ್ಮೆಟಲ್ಲಿ ಇರಬೇಕು. Between 15 to 30 sorry 50 to 300 KBನಲ್ಲಿ ಇರಬೇಕು ಗೈಸ್, ಓಕೆನಾ? ಮತ್ತು ನಿಮ್ಮ ಆಧಾರ್ ಕಾರ್ಡ್ ಅದು ಕೂಡ ನೀವು ಒಂದು PDF ಮಾಡ್ಕೊಳ್ಬೇಕು. ಅದು ಕೂಡ JPG ಮತ್ತು ಫೋಟೋ ಫಾರ್ಮೆಟಲ್ಲೇ ಇರಬೇಕು. 10 to 200 KB ಇರಬೇಕು ಅದು ಕೂಡ. ನೀವೇನಾದರೂ ಫಿಸಿಕಲಿ ಡಿಸೇಬಲ್ಡ್ ಸ್ಟೂಡೆಂಟ್ಸ್ ಆಗಿದ್ದರೆ ನಿಮಗೆ ಅದು ಡಾಕ್ಯುಮೆಂಟ್ಸ್ ಕೂಡ PDF ಫಾರ್ಮೆಟಲ್ಲಿ ಇರಬೇಕು. 50 to 300 KB ಇರಬೇಕು. ಮತ್ತು ನಿಮ್ಮ ರೀಸೆಂಟ್ ಫೋಟೋ ಪಾಸ್ಪೋರ್ಟ್ ಫೋಟೋಗ್ರಾಫ್ ಬೇಕು. ಮಾಸ್ಕ್ ಏನೂ ಹಾಕಬೇಡಿ, ಹಿಂದೆ ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕು. ನೀವು ಫೋಟೋ ಶಾಪ್ಗೆ ಹೋಗಿ ಹೇಳಿರ್ತಾರಲ್ಲ, ಆವಾಗ ಅವರಿಗೆ ಕ್ಲಿಯರಾಗಿ ಹೇಳಿರಿ. ಹಿಂದೆ ಅವರು ಬ್ಲೂ ಕಲರ್ದಾಗಿರಲಿ ಮತ್ತು ಪರ್ಪಲ್ ಕಲರ್ದಾಗಿರಲಿ, ಬ್ಲ್ಯಾಕ್ ಕಲರ್ದಾಗಿರಲಿ ಬ್ಯಾಕ್ಗ್ರೌಂಡನ್ನ ಯೂಸ್ ಮಾಡ್ತಾರೆ. ಆವಾಗ ಹೇಳಿ ಕ್ಲಿಯರಾಗಿ ವೈಟ್ ಕಲರ್ ಬ್ಯಾಕ್ಗ್ರೌಂಡನ್ನ ಯೂಸ್ ಮಾಡಿ ಅಂತ ಹೇಳಿ. ಅದನ್ನು ಕೂಡ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಫೋಟೋ ಫಾರ್ಮೆಟು 100 to 200 KBನಲ್ಲಿ ಇರಬೇಕಾಗುತ್ತೆ ಗೈಸ್, ಓಕೆನಾ? ಇದನ್ನು ನೀವು photo compress size, file size ಅಂತ ಮಾಡ್ಕೊಂಡ್ಬಿಟ್ಟು ಸೈಜ್ನ ಕಡಿಮೆ ಮಾಡ್ಕೊಳ್ಬೋದು. ಸೈಜ್ ಜಾಸ್ತಿ ಇದ್ದರು ಅದೇನು ಪರವಾಗಿಲ್ಲ. ಮತ್ತು ಇವಾಗ ಏನಂತಂತಂದರೆ ನೀವು ಯಾವ ಥರ ಅಪ್ಲೈ ಮಾಡ್ಬೋದು ಅಂತ ಕ್ವಿಕ್ಕಾಗಿ ಹೇಳ್ತೀನಿ ನೋಡಿ. ಯಾವುದೇ ಒಂದು ಬ್ರೌಸರಲ್ಲಿ ಹೋಗಿ, ನೀವು ಬ್ರೌಸರಲ್ಲಿ ಹೋಗಿ JEEmain.nta.nic ಅಂತ ಹೊಡೆದು ಈ ಥರ ಹೊಡೀರಿ. JEE mains ಅಂತ ಬರುತ್ತೆ. ಇಲ್ಲಿ ಈ ಥರ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಬರುತ್ತೆ ಜಾಯಿಂಟ್ ಎಕ್ಸಾಮಿನೇಷನ್ ಮೇನ್ ಅಂತ. ಮೇನ್ಸ್ ಅಡ್ವಾನ್ಸ್ ಎರಡಕ್ಕೂ ಸೇಮ್ ಇರುತ್ತೆ. ಸೊ ನೀವೇನು ವರಿ ಆಗೋ ಅವಶ್ಯಕತೆ ಇಲ್ಲ. ಇಲ್ಲಿ ಕ್ಲಿಕ್ ಮಾಡಿದ್ಮೇಲೆ ಏನಂದರೆ Registration for JEE Main 2026 Session 1 is live ಅಂತ ಇಲ್ಲೂ ಕೂಡ ಇದೆ. ನೀವು ಇಲ್ಲಿ ಕ್ಲಿಕ್ ಮಾಡಿದ್ರು ಕೂಡ ಇದಾಗುತ್ತೆ, ಈ ಥರ ಬಂದುಬಿಡುತ್ತೆ ಆ ಆರ್ಟಿಕಲ್ ಥರ. ಆಮೇಲೆ ಏನಂದರೆ ಇಲ್ಲಿ ಈ ಪೇಜಲ್ಲಿ ನೀವು ಸ್ಕ್ರೋಲ್ ಡೌನ್ ಮಾಡ್ಬೇಕು ಗೈಸ್, ಕೆಳಗಡೆ ಹೋಗ್ಬೇಕು. ಮೊಬೈಲಲ್ಲಿ ಓಪನ್ ಮಾಡಿದ್ರು ಕೂಡ ಲಾಸ್ಟಲ್ಲಿ ಇರುತ್ತೆ ಈ ಥರ ಕ್ಯಾಂಡಿಡೇಟ್ ಆ್ಯಕ್ಟಿವಿಟಿ ಅಂತ. ನಿಮ್ದೇನೇ ಇಲ್ಲಿ ಕೌನ್ಸಿಲಿಂಗ್ ರಿಲೇಟೆಡ್ ಅಪ್ಡೇಟ್ ಆಗಿರಲಿ, ನಿಮ್ಮ ಎಕ್ಸಾಮ್ ರಿಲೇಟೆಡ್ ಅಪ್ಡೇಟ್ ಆಗಿರಲಿ, JEEದು ಅದೆಲ್ಲನೂ ಇಲ್ಲಿ ಬಂದು ಬಿಡುತ್ತೆ ಗೈಸ್, ಓಕೆನಾ? Registration for JEE Main 2026 Session 1 live ಅಂತ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಬರುತ್ತೆ. ನೀವು ಯಾರೆಲ್ಲ ಇನ್ನೂ ರಿಜಿಸ್ಟರ್ ಆಗಿಲ್ಲ ಅಂತಂದರೆ ನೀವು ಸೆಂಟರ್ ಒನ್ ಇರುತ್ತೆ ನೋಡಿ, "Register yourself for above mentioned examinations" ಅಂತ, ಓಕೆನಾ? ಇಲ್ಲಿ ಬಂದುಬಿಟ್ಟು ಇಲ್ಲಿ ನೀವು ರಿಜಿಸ್ಟ್ರೇಷನ್ ಅಂತ ಕ್ಲಿಕ್ ಮಾಡಬೇಕು. ಇವಾಗ ಏನಂದರೆ ಸ್ವಲ್ಪ ಜನ ನಾನು ಆಲ್ರೆಡಿ ರಿಜಿಸ್ಟರ್ ಮಾಡಿದ್ದೀನಿ ಸರ್, ಬಟ್ ಅಪ್ಲಿಕೇಶನ್ನ ಅರ್ಧದಲ್ಲೇ ಬಿಟ್ಟಿದ್ದೀನಿ, ಇನ್ನು ಕಂಟಿನ್ಯೂ ಮಾಡ್ಬೇಕು ನಾನು ಅಂತ ಅನ್ನೋರು ಆಲ್ರೆಡಿ ರಿಜಿಸ್ಟರ್ಡ್ ಕ್ಯಾಂಡಿಡೇಟ್ಸ್ ಅಂತ ಇರುತ್ತೆ. ಇಲ್ಲಿ ಬಂದುಬಿಟ್ಟು ಲಾಗಿನ್ ಅಂತ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನೀವು ಅಪ್ಲಿಕೇಶನ್ನ ಕಂಟಿನ್ಯೂ ಮಾಡ್ಬೋದು. ಮತ್ತು ನಿಮಗೆ ಎಕ್ಸಾಮಿನೇಷನ್ ಸೆಂಟರ್ದು ಸಿಟೀಸ್ ಏನಾದರೂ ನೋಡಬೇಕಂದ್ರೆ ವ್ಯೂ ಎಕ್ಸಾಮಿನೇಷನ್ ಸಿಟೀಸ್ ಅಂತ ಇರುತ್ತೆ ಇಲ್ಲಿ. ಮತ್ತು ನಿಮಗೆ ಡೌನ್ಲೋಡ್ ಇನ್ಫಾರ್ಮೇಷನ್ ಬುಲೆಟಿನ್ ಅಂತಂದರೆ ನಿಮಗೆ ಏನು ಹೆಚ್ಚಿನ ಮಾಹಿತಿಗೋಸ್ಕರ ಎಕ್ಸ್ಪ್ಲೋರ್ ಮಾಡಬೇಕಂದ್ರೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕು. ಅವಾಗೊಂದು PDF download ಆಗಿರುತ್ತೆ ಈ ಥರ. ಸೊ ಅದನ್ನು ನೀವು ಇನ್ನೂ ಜಾಸ್ತಿ ಎಕ್ಸ್ಪ್ಲೋರ್ ಮಾಡ್ಬೋದು ಗೈಸ್, ಓಕೆನಾ? ಇವಾಗ ಏನಂತಂದರೆ ಎಕ್ಸಾಮಿನೇಷನ್ ಸಿಟೀಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಬರುತ್ತೆ ಈ ಥರ ಬೇರೆ ವಿಂಡೋ ಓಪನ್ ಆಗುತ್ತೆ ಅಂತ, ಓಕೆನಾ? ನೀವು ನಿಮ್ಮ ಕಂಟ್ರಿ ಹಾಕ್ಬಿಟ್ಟು ಸ್ಟೇಟ್ ಯಾವುದಿದೆ ಅನ್ನೋದನ್ನ ಹಾಕಿದರೆ ಕರ್ನಾಟಕ, ಆಮೇಲೆ ಇಲ್ಲಿ ಕ್ವಶನ್ ಪೇಪರ್ ಏನಂತಂದರೆ ಇಂಗ್ಲೀಷ್, ಕನ್ನಡ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಲ್ಲಿ ಕೇಸ್ ಸೆನ್ಸಿಟಿವ್ ಕ್ಯಾಪ್ಚನ್ನು ನೀವು ಎಂಟರ್ ಮಾಡಬೇಕು ಗೈಸ್, ಓಕೆನಾ? ಎಂಟ್ರ್ ಮಾಡಿದ್ಮೇಲೆ ಪ್ರೊಸೀಡ್ ಅಂತ ಕೊಟ್ಟ ಮೇಲೆ ಕ್ಯಾಪ್ಚಾ ರಾಂಗ್ ಆಗಿದೆ, ಸೊ ನಾನು ಎಂಟ್ರ್ ಮಾಡ್ತೀನಿ. ಕ್ಯಾಪ್ಚಾ ಕರೆಕ್ಟಾಗಿ ಎಂಟ್ರ್ ಮಾಡಿದ್ಮೇಲೆ ಈ ಥರ ಬರುತ್ತೆ ಗೈಸ್, ಓಕೆನಾ? ಬೀದರ್ ಇದೆ, ಬಳ್ಳಾರಿ ಇದೆ, ಬೆಳಗಾವ್ ಇದೆ, ಎಲ್ಲನೂ ಯಾವುದ್ಯಾವ್ದಿದೆ ಎಕ್ಸಾಮಿನೇಷನ್ ಸೆಂಟರ್ ಅದೆಲ್ಲ ಇದೆ ನೋಡಿ ಗೈಸ್, ಓಕೆನಾ? ಗುಲ್ಬರ್ಗ ಇದೆ, ಹಾಸನ್, ಧಾರವಾಡ, ಬೆಂಗಳೂರು, ಮೈಸೂರು, ಶಿವಮೊಗ್ಗ, ತುಮಕೂರು, ಕರ್ನಾಟಕದಲ್ಲಿ ಇದೆಲ್ಲ ಇದೆ ಗೈಸ್, ಓಕೆನಾ? ಇಲ್ಲೆಲ್ಲ ನೀವು ಅಪ್ಲೈನ ಮಾಡ್ಕೊಳ್ಬೋದು. ಇದು ಎಕ್ಸಾಮಿನೇಷನ್ ಇಂಗ್ಲೀಷ್ ಪೇಪರ್ ಮೋಡ್ಗೆ, ಓಕೆನಾ? ಈ ಥರ ಇದು ಮಾಡ್ಕೊಳ್ಬೋದು ನೀವು. ಮತ್ತು ಏನಂತಂತಂದರೆ ನೀವು ರಿಜಿಸ್ಟರು ನ್ಯೂ Registration ಅಂತ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಬರುತ್ತೆ. ಈ ಥರ ಬಂದಮೇಲೆ ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ನೀವು ಇಲ್ಲಿ ಸ್ಕ್ರೋಲ್ ಡೌನ್ ಮಾಡಬೇಕು ಗೈಸ್, ಓಕೆನಾ? ಸ್ಕ್ರೋಲ್ ಡೌನ್ ಮಾಡಿದ್ಮೇಲೆ ಇಲ್ಲಿರುತ್ತೆ ಈ ಥರ. ಇಲ್ಲಿ ಆಮೇಲೆ ಕ್ಲಿಕ್ ಟು ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿಬಿಟ್ಟು ನೀವು ನಿಮ್ಮಲ್ಲಿ ಎಲ್ಲ ಡೀಟೇಲ್ಸ್ನ ಫಿಲ್ ಮಾಡಿಬಿಟ್ಟು ಸಬ್ಮಿಟ್ ಅಂತ ಕೊಡಬೇಕು. ಇದು ನಿಮ್ಮ Registration Process complete ಆಗಿರುತ್ತೆ. ಅದಾದಮೇಲೆ ಇದೇ ಪ್ರೊಸೆಸ್ನ ಕಂಟಿನ್ಯೂ ಆಗುತ್ತೆ ಗೈಸ್, ಓಕೆನಾ? ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಬರುತ್ತೆ ಮತ್ತು ನಿಮ್ಮ ಪಾಸ್ವರ್ಡ್ ಬರುತ್ತೆ. ಅದರಿಂದ ನೀವು ಲಾಗಿನ್ ಆಗಿಬಿಟ್ಟು ಮತ್ತು ನಿಮ್ಮ ಅಪ್ಲಿಕೇಶನ್ ಪ್ರೊಸೆಸ್ನ ಕಂಟಿನ್ಯೂ ಮಾಡ್ಬೋದು. ನಿಮ್ಗೆ ಈ ವಿಡಿಯೋ ಲೈಕ್ ಆದಲ್ಲಿ ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಮತ್ತು ನಿಮ್ಗೆ ಏನಾದರೂ ಡೆಮೋ ವೀಡಿಯೋ ಬೇಕಂತಂದರೆ ಡೆಮೋ ಡೆಮೋ ವೀಡಿಯೋ ಅಂತ ಕಮೆಂಟ್ ಮಾಡಿರಿ ಗೈಸ್. ನಾನೊಂದು ಕ್ಲಿಯರಾಗಿ ನಿಮಗೆ ಒಂದು ಡೆಮೋ ವೀಡಿಯೋನ ಮಾಡಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿರ್ತೀನಿ, ಓಕೆನಾ ಗೈಸ್? Thank you. ಇವತ್ತಿನ ಮಾಹಿತಿ ಇಷ್ಟ ಆಗಿತ್ತು. ಮತ್ತು ನಾನು JEE counselling, JoSAA counselling ಅಂತ ಇರುತ್ತೆ, MCC counselling ಇರುತ್ತೆ ಆಲ್ ಇಂಡಿಯಾ ಲೆವೆಲ್ಲು, ಮತ್ತು ಕರ್ನಾಟಕ ನೀಟ್ ಮೆಡಿಕಲ್ ಕೌನ್ಸ್ಲಿಂಗ್ ಇರುತ್ತೆ, ಕರ್ನಾಟಕ ಇಂಜಿನಿಯರಿಂಗ್ ವೆಟರ್ನರಿ ಕೌನ್ಸ್ಲಿಂಗ್ ಇರುತ್ತೆ. ಸೊ ಎಲ್ಲ ವೀಡಿಯೋಸ್ನ ನಾನು ಮಾಡ್ತಾ ಇರ್ತೀನಿ, ನಿಮಗೆ ಅಪ್ಡೇಟ್ಸ್ನ ಶೇರ್ ಮಾಡ್ತಾ ಇರ್ತೀನಿ, ಎಕ್ಸಾಮ್ ಅಪ್ಡೇಟ್ಸ್ನು ಕೂಡ ನಿಮ್ಗೆ ಕೊಡ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ನೀವೇನು ಮಾಡಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಓಕೆನಾ ಗೈಸ್? Thank you. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.